ಜಮಖಂಡಿ ಆಯ್ತು, ಈಗ ರಬಕವಿ ಬನಹಟ್ಟಿಯಲ್ಲಿ ಯದ್ವಾ ತದ್ವಾ ಮಾವ ಮಾರಾಟ. ಮನೆಯೊಂದು ಪಾಠಶಾಲೆ ಅಲ್ಲ, ಮನೆಯೊಂದು ಮಾವಾ ಫ್ಯಾಕ್ಟರಿ.
ಇಷ್ಟು ಮಾವ ಕಡಿಮೆ ಅಂತಂದ್ರೂ ಒಂದು ನೂರು ಎರಡು ನೂರು ಜನ ತಿನ್ನುವಷ್ಟು ಮಾವ ಇಲ್ಲೇ ಐತಿ. ವಾಪಸ್ ಇದ್ರೊಳಗೆ ಬೇಕಾದಂಗೆ ಸಾವಿರಾರು ಮಂದಿ ತಿನ್ನುವಷ್ಟು ಮಾವ ರೆಡಿ ಮಾಡೋದೆಲ್ಲ ಮೆಟೀರಿಯಲ್ ಇದ್ರಾಗ ಐತಿ.
ನೋಡೋದಕ್ಕೆ ಕಿರಾಣಿ ಅಂಗಡಿ, ಒಳಗಡೆ ಮಾತ್ರ ಮಾದಕದ ಪ್ರಪಂಚ. ಬೆಚ್ಚಿ ಬೀಳಿಸುವಂತಿತ್ತು ಆ ದೃಶ್ಯಗಳು. ಬನಹಟ್ಟಿ ತಾಲೂಕಿನಲ್ಲಿದೆ ಮಾವಾ ತವರು ಮನೆ. ಗೊತ್ತಿದ್ದರೂ ಕುಳಿತ್ರ ಅಧಿಕಾರಿಗಳು ಸುಮ್ಮನೆ. ಹೊಲದಲ್ಲಿ ತಯಾರಿಸೋ ಮಷೀನ್, ಊರಲ್ಲಿ ಸೇಲ್ ಮಾಡೋ ಗೋಡಾವನ್. ಪರ್ವಾ ನ್ಯೂಸ್ಗೆ ಸಿಕ್ಕಿದೆ ಬೆಚ್ಚಿ ಬೀಳಿಸೋ ದೃಶ್ಯಗಳು.
ನೋಡ್ರಿ ನೋಡ್ರಿ ಇಲ್ಲಿ ಇಲ್ಲಿ ಕಡಿಮೆ ಅಂತಂದ್ರೆ ಒಂದು ಐದಾರು ನೂರು ಮಾವಗಳದಾವ.
ರಬಕವಿ ಬನಹಟ್ಟಿ ಮಾವಾ ಎಕ್ಸ್ಪ್ರೆಸ್ ಅತಿ ಶೀಘ್ರದಲ್ಲಿ ನಿಮ್ಮ ನೆಚ್ಚಿನ ಪರ್ವ ವಾಹಿನಿಯಲ್ಲಿ ಮಾತ್ರ.